ಏನಪ್ಪಾ ಲೀಡರ್ what CC Patil.
ಗೌರವ ರಕ್ಷೆ ವಂದನಾ ಶಸ್ತ್ರ. ಗೌರವ ರಕ್ಷೆ ಪೂಜಾ ಶಸ್ತ್ರ. ಗೌರವ ರಕ್ಷೆ. ಗೌರವ ರಕ್ಷೆ ಪೂಜಾ ಶಸ್ತ್ರ. ಗೌರವ ರಕ್ಷೆ.
ಲಕ್ಕುಂಡಿ ಗ್ರಾಮಕ್ಕೆ ಆಗಮಿಸುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೀಗ ಗ್ರಾಮ ಪಂಚಾಯಿತಿ ವತಿಯಿಂದ ಗೌರವಾರ್ಪಣೆ ನಡೆಸಿಕೊಡ ಪುಷ್ಪಾರ್ಚನೆಯನ್ನ ನೆರವೇರಿಸುವುದರ ಮೂಲಕ ಗಣಪತಿಗೆ ಅರ್ಚನೆಯನ್ನ ಮಾಡುವುದು ಮಾಡೋ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ.
ಮತಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಸಿಸಿ ಪಾಟೀಲ್, ಖನಿಜ ಅಭಿವೃದ್ಧಿ ನಿಗಮದ ಸನ್ಮಾನ್ಯ ಅಧ್ಯಕ್ಷರಾದ GS Patil ಹಾಗೂ ಎಲ್ಲ ಗಣ್ಯಾತಿ ಗಣ್ಯರು, ವಿಧಾನ ಪರಿಷತ್ ಸದಸ್ಯರಾದ ಜನಪ್ರತಿನಿಧಿಗಳು ಪಾಲ್ಗೊಳ್ತಾ ಇರೋದು ನಮಗೆಲ್ಲ ಬಹಳ ಸಂತಸದ ಸಂಗತಿ.
ಓಂ ಭದ್ರಂ ಕರ್ಣೇ ವಿಶ್ರೋಣ್ಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೇ ದೀರ್ಘಮಾಯುಃ.
ಸರ್ಕಾರಿ ಮುಖ್ಯ ಸಲೀಂ ಅಹಮದ್.
ಓಂ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಅಸ್ತು ಸದಾ ಶಿವೋಂ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್. ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣಾಂ ರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಮಾವಹ ಜಾತವೇದೋ ಲಕ್ಷ್ಮೀ ಮನಪಗಾಮಿನಿ ಹಸ್ತಿನಾದ ಪ್ರಬೋಧಿನಿ ಶ್ರಿಯಂ ದೇವಿ ಮುಪಪಾಯ ಶ್ರೀಮಾರ್ದೇವಿ.
ಗಳಲ್ಲಿ
ತನ್ನೋ ರುದ್ರ ಪ್ರಚೋದಯಾತ್. ಈಶಾನ
ಇಲ್ಲ ಸರ್, ಹೋಗಿ ಅದು ಕಾಣುತ್ತೆ.
ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಅಸ್ತು ಸದಾ ಶಿವೋ.
ಸರ್.
ತತ್ವ ಪ್ರಚೋದಯಾತ್. ಈಶಾನ ಧ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ.
ಜೈನ, ವೈಷ್ಣವ, ಶೈವ ಪರಂಪರೆಯ ಹಿರಿಯ ನಾಡು. ಈ ನಾಡನ್ನು ವಿಶ್ವ ಪಾರಂಪರಿಕ ತಾಣ ಮಾಡಬೇಕು ಅಂತ ವಿಶೇಷ ಆಶಯ ಮತ್ತು ಪ್ರಯತ್ನ ನಮ್ಮ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಈ ಒಂದು ಬಹಳ ಐತಿಹಾಸಿಕ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಬಹಳ ಸಂತೋಷದ ಸಂಗತಿ. ಶ್ರೀ ಸಲೀಂ ಅಹಮದ್ ಜಿ, ಶ್ರೀ ರೆಹಮಾನ್ ಲಕ್ಕುಂಡಿಯಲ್ಲಿ ಮಹತ್ವದ ಐತಿಹಾಸಿಕ ಕಾರ್ಯಕ್ರಮಗಳಿಗೆ ಇದೀಗ ಸಿದ್ದರಾಮಯ್ಯ ಜಿ ಅವರು ನೆರವೇರಿಸಿಕೊಡ್ತಾ ಇದ್ದಾರೆ. ಶ್ರೀಗೆ ವಿಭೂತಿಗೆ ಧರ್ಮಕ್ಕಾಗ ಸೆರೆಯಂ ಲಾಗಿಪ್ಪುದು ಧರೆಗೆ ಲಕ್ಕುಂಡಿ ಗ್ರಾಮ ಎಂಬುದನ್ನ 1121ರ ಶಾಸನ ಲಕ್ಕುಂಡಿಯ ಮಹತ್ವವನ್ನು ವರ್ಣಿಸ್ತಾ ಇದೆ. ಸಂಪತ್ತಿನಲ್ಲಿ, ವೈಭವದಲ್ಲಿ, ಧರ್ಮದ ಆಗರವೆಂದು ಲಕ್ಕುಂಡಿ ಗ್ರಾಮವು ಇಂದ್ರನ ರಾಜಧಾನಿಯಾದ ಅಮರಾವತಿ ಭೋಗಾವತಿ.